ಮೈಸೂರಿಂದ ಚಾಮರಾಜ ವಿಭಜನೆಯಾಗಿ 2015ರಲ್ಲಿ ಓಪನ್ ಆಗಿದೆ. ಆಗ ಸರ್ಕಾರದಿಂದ 83 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಅವರು 31 ಕೋಟಿ ಕೊಡ್ತಾರೆ, ಇನ್ನು ಉಳಿದ ದುಡ್ಡನ್ನ ಅವರು ಕೊಡಲ್ಲ. ಇನ್ನು ಇನ್ಫ್ರಾಸ್ಟ್ರಕ್ಚರ್ಗೆ, ಮೂಲಭೂತ ಸೌಕರ್ಯಗಳಿಗೆ
ಎಷ್ಟು? 80?
83 ಕೋಟಿ ಕೊಡ್ತೀವಿ ಅಂತ ಹೇಳ್ತಾರೆ.
ಹಾಂ.
ಚಾಮುಲ್ ಬೈಫರ್ಗೇಟ್ ಆಯ್ತಲ್ಲ ಮೈಸೂರು ಇದು ಆದಾಗ ಬರೀ 31 ಕೋಟಿ ರೂಪಾಯಿ ಕೊಡ್ತಾರೆ, ಇನ್ನು 53 ಕೋಟಿ ಕೊಡಲ್ಲ ಸರ್ಕಾರ ಇನ್ಫ್ರಾಸ್ಟ್ರಕ್ಚರ್ಗೆ.
ಯಾರು?
ಅದಾದ ನಂತರ ಇವರು ಬ್ಯಾಂಕಲ್ಲಿ ಸಾಲ ತಗೋತಾರೆ, ಒಂದು 50 ಕೋಟಿನ ಓಡಿನ ಸಾಲ ತಗೋತಾರೆ ಸರ್.
ಹ್ಞೂ.
ಸಾಲ ತಗೊಂಡು ಅದು ಬಡ್ಡಿ ಅಸಲು ಎಲ್ಲ ಕಟ್ತಿರ್ತಾರೆ. ಅದಾದಮೇಲೆ ಇವಾಗ ನವಂಬರ್ 14ರಲ್ಲಿ ಲಾಸಲ್ಲಿ ಬರ್ತದೆ ಚಾಮುಲು. ಆಗ 1 ರೂಪಾಯಿ ಕಡಿಮೆ ಮಾಡ್ತಾರೆ. 1 ರೂಪಾಯಿ ಕಡಿಮೆ ಮಾಡಿ ಒಂದು 3-4 ಕೋಟಿ ಲಾಭ ಬರುತ್ತೆ. 1 ರೂಪಾಯಿ ಕಡಿಮೆ ಮಾಡಿದಾಗ, ರೈತರಿಗೆ ಕೊಡೋ ದುಡ್ಡನ್ನ 1 ರೂಪಾಯಿ ಕಡಿಮೆ ಮಾಡಿದಾಗ 3-4 ಕೋಟಿ ಲಾಭ ಬರುತ್ತೆ.
ರೈತರು.
ಲಾಭ ಬಂದಾಗ ಇವರು ಸರ್ಕಾರಿ ನೌಕರರು 80 ಲಕ್ಷ ಬೋನಸ್ ತಗೋತಾರೆ. ಇವರೇ ಯಾವುದು ಇವರು ರೈತರಿಗೆ ಕಮ್ಮಿ ಮಾಡಿ ಲಾಭ ಮಾಡಿರೋದು, ಇವರು ವ್ಯಾಪಾರ ವಹಿವಾಟು ಮಾಡಿ ಮಾಡಲ್ಲ ಲಾಭನ.
ಹ್ಞೂ.
ರೈತರಿಗೆ 1 ರೂಪಾಯಿ ಕಮ್ಮಿ ಮಾಡ್ಬಿಟ್ಟು ಲಾಭ ತೋರಿಸಿ ತಾವು 80 ಲಕ್ಷ ಬೋನಸ್ ತಗೋತಾರೆ.
ಹ್ಞೂ.
ಮತ್ತೆ ಇವರು ಸಹ ಯಾಕೆ ಈ ಥರ ಸಾಲ ಲಾಭ ಬಂತು ಅಂತ ತೋರಿಸ್ಬೇಕಾದ್ರೆ ಇವರು ಐಸ್ ಕ್ರೀಮ್ ಪ್ಲಾಂಟ್ ಮಾಡ್ಬೇಕಾಯ್ತದೆ. ಐಸ್ ಕ್ರೀಮ್ ಪ್ಲಾಂಟ್ ಅದಕ್ಕೆ ಒಂದು 50-60 ಕೋಟಿ ರೂಪಾಯಿ ಆಯ್ತದೆ.
ಹ್ಞೂ.
50-60 ಕೋಟಿ ರೂಪಾಯಿ ಒಂದು ಐಸ್ ಕ್ರೀಮ್ ಪ್ಲಾಂಟ್ ಮಾಡೋಕ್ಕೋಸ್ಕರ ಈ ಲಾಭ ತೋರಿಸ್ಬಿಟ್ಟು ಈಗಾಗಲೇ ಹಾಸನದಲ್ಲಿ 20,000 ಲೀಟ್ರಿಗೆ ಐಸ್ ಕ್ರೀಮ್ ಪ್ಲಾಂಟ್ ಮಾಡಿದ್ದಾರೆ. ಅಲ್ಲಿ ಖರ್ಚಾಗದೆ 6-7 ಸಾವಿರ ಲೀಟ್ರು, ಇನ್ನು 13-14 ಸಾವಿರ ಲೀಟ್ರ್ ಉಳ್ಕೊತಾ ಇದೆ. ನಮ್ಮ ಚಾಮರಾಜನಗರ ಅದರ ಅವಶ್ಯಕತೆ, ಮೈಸೂರೇ ಮಾಡಿಲ್ಲ, ನಮ್ಮ ಚಾಮರಾಜನಗರ ಅದರ ಅವಶ್ಯಕತೆ ಇಲ್ಲ. 45 ಈಗಾಗಲೇ 50-60 ಕೋಟಿ ಸಾಲ ಇದೆ, ಇನ್ನೊಂದು 40-50 ಕೋಟಿ ಐಸ್ ಕ್ರೀಮ್ ಪ್ಲಾಂಟ್ ಮಾಡಿದ್ರೆ ಒಂದು 100 ಕೋಟಿವರೆಗೂ ಸಾಲ ಆಯ್ತದೆ. ಇವ್ರ ಉದ್ದೇಶ ಪ್ಲಾಂಟ್ ಮಾಡಿ ಕಮಿಷನ್ ತಗೊಳಕ್ಕೋಸ್ಕರ, ಇನ್ನು ರೈತರು ಉದ್ಧಾರ ಮಾಡಿ ಒಕ್ಕೂಟ ಉಳಿಸೋಕ್ಕೋಸ್ಕರ ಅಲ್ಲ. ಇಡೀ ಕರ್ನಾಟಕದಲ್ಲಿ ನಮ್ಮದೇ ಕಡಿಮೆ ದುಡ್ಡು ಕೊಡ್ತಾ ಇರೋದು. ಹಾಲಿನ ಸರಾಸರಿ ದರ ಚಾಮರಾಜನಗರ ಚಾಮುಲೇ ಕಡಿಮೆ ಕೊಡ್ತಾ ಇರೋದು, ಬೇರೆ ಕಡೆ ಎಲ್ಲ ಜಾಸ್ತಿ ಕೊಡ್ತಾ ಇದ್ದಾರೆ.
ಎಷ್ಟು ಕೊಡ್ತಾರೆ ಸರ್?
ಸರಾಸರಿ ಏನೋ 30.88 ಏನೋ ಬರುತ್ತೆ. 30.88. ಉಳಿದವೆಲ್ಲ ಜಾಸ್ತಿ. ಗುಲ್ಬರ್ಗ
ಹಲೋ.
36.43 ಕೊಡ್ತಾರೆ ಗುಲ್ಬರ್ಗ, ನಮ್ಮದು 30.88 ಕೊಡ್ತಾರೆ.
ಎಷ್ಟು?
ಮತ್ತು ಇಲ್ಲಿ ಚಾಮರಾಜನಗರದಲ್ಲಿ ಹಾಲನ್ನೇ ನಂಬ್ಕೊಂಡು ಸಿಕ್ಕ ಸಣ್ಣ ರೈತರೆಲ್ಲ ಇವತ್ತು ಹಾಲನ್ನೇ ನಂಬ್ಕೊಂಡಿದ್ದಾರೆ.
ಹೌದಾ?
ಇವರು ಈಗಲೂ ಐಸ್ ಕ್ರೀಮ್ ಪ್ಲಾಂಟ್ ಮಾಡೋಕಾದ್ರೆ ಅದು 100 ಕೋಟಿ ಗಂಟ ಆಯ್ತದೆ. ಲಾಭ ಮಾಡಿ ಮಾಡಲಿ. ಇವರು ಸಾಲ ತಗೊಂಬಂದು ಐಸ್ ಕ್ರೀಮ್ ಪ್ಲಾಂಟ್ ಮಾಡಿದ್ರೆ ನಷ್ಟ ಹೊಂದುತ್ತೆ. ಇವ್ರು ಯಾವುದೋ ಒಂದು ಪ್ರಾಜೆಕ್ಟ್ನ ಇವರು ಕಮಿಷನ್ ಸಿಗುತ್ತೆ ಅನ್ನೋದಕ್ಕೋಸ್ಕರ ಇವರು ಈ ಪ್ಲಾಂಟ್ನ ತರ್ತಾ ಇದ್ದಾರೆ. ಇವರು
ಹ್ಞೂ.
ಅದಕ್ಕೆ ನಮ್ಮ ವಿರೋಧ ಇದೆ. ಅದಕ್ಕೆ ಮತ್ತು ಈ ಯಾವುದೇ ಕಾರಣಕ್ಕೂ ಈ ಪ್ಲ್ಯಾಂಟು ಆಗಬಾರ್ದು. ಯಾಕಂದ್ರೆ ಲಾಸ್ ಆಯ್ತದೆ. ಲಾಸ್ ಆದಾಗ ಭಾಳಷ್ಟು ತೊಂದರೆ ಆಗುತ್ತೆ ನಮಗೆ. ಸರ್ಕಾರ ಸಾಲ ತಗೊಂಡಿವರು ಅದು ಕಟ್ಟಿ ಅದರಿಂದ ಪ್ರಯೋಜನ. ಈಗ ನೋಡಿ, ಉಲ್ಲಾಸ್ ಗುಲ್ಲಾ ಚೀಫ್ ಮಿನಿಸ್ಟರ್ ಉದ್ಘಾಟನೆ ಮಾಡೋದು, ದಿನಕ್ಕೆ 7ರಿಂದ 3 ಕೆಜಿ ಖರ್ಚಾಯ್ತದೆ ಉಲ್ಲಾಸ್ ಗುಲ್ಲಾ. ಪೇಡ ಮಾಡ್ತಾ ಇದ್ದಾರೆ, ಅದೊಂದು 59 ಕೆಜಿ ಖರ್ಚಾಯ್ತದೆ. ಇಲ್ಲಿ ಅವಶ್ಯಕತೆ ಇಲ್ಲ ಐಸ್ ಕ್ರೀಮ್. ಯಾವುದೋ ಸೀಸನ್ಗೆ ಐಸ್ ಕ್ರೀಮ್ ಪ್ಲ್ಯಾಂಟ್ ಆಗೋದು, ಇನ್ನು ಉಳಿದ ದಿನ ಇದು ಬಿದ್ದಿರ್ತದೆ. ಮತ್ತು ಆಡಳಿತಾತ್ಮಕ ವೆಚ್ಚ ಅವರ ಬೈಲ ಪ್ರಕಾರ 2%, ಇವ್ರು ಮಾಡ್ತಾ ಇರ್ತಾರೆ 2.997. ನೋಡಿ ಎಷ್ಟು ಒಂದು 450ರಿಂದ 500 ಕೋಟಿ ವಹಿವಾಟು ನಡತ್ತೆ ಒಂದು ವರ್ಷಕ್ಕೆ. ಅಂದರೆ 1% ಜಾಸ್ತಿ ತಗೋತಾ ಇದ್ದಾರೆ ಆಡಳಿತಾತ್ಮಕ ವೆಚ್ಚನ. ಹಾಗಾಗಿ ಈ ಒಂದು ಕೆಲಸನ, ಒಂದು ಪ್ಲ್ಯಾಂಟ್ನ ಯಾವ ಒಂದು ಘನಾಂತಾರಿ ಕೆಲಸಕ್ಕೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಈಗಾಗಲೇ ಜಿಲ್ಲಾ ಉಸ್ತುವಾರು, MLAಗಳು ಮತ್ತು ಅಲ್ಲಿನ ಬಾಡಿ ಏನಿದೆ ಅದನ್ನ ಈಗಾಗಲೇ ರೆಸಲ್ಯೂಷನ್ ಆಗೋಗಿದೆ, ಮಾಡ್ತೀವಿ ಅಂತ. ಮತ್ತೆ ಇಲ್ಲೆಲ್ಲ ತೋರಿಸಿ ಸರ್ಕಾರಕ್ಕೆ ಅಲ್ಲಿ ಬತ್ತೆ ಇಲ್ಲಿ ಬತ್ತೆ ಲಾಭ ತೋರಿಸಿ ಸಾಲ ತಗೋಬೇಕಲ್ಲ ಬ್ಯಾಂಕಿಂದ, ಅದಕ್ಕೋಸ್ಕರ ಏನೇನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಗಮನಕ್ಕೆ ಬಂದಿದೆ ಈಗ. ಹಾಗಾಗಿ ಇದನ್ನ ನಾವು ವಿರೋಧಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಐಸ್ ಕ್ರೀಮ್ ಪ್ಲ್ಯಾಂಟ್ನ ಇಲ್ಲಿ ಮಾಡಿ KMFನ ನಮ್ಮ ಏನು ಚಾಮರಾಜ ಮುಳುಗ್ಸೋದು ಬೇಡ. ನೀವು ಮುಳುಗಿಸಿದ್ರೆ ರೈತರೆಲ್ಲ ಹಾಳಾಯ್ತಾರೆ. ಹಾಗಾಗಿ ನಿಮ್ಮ ಇಷ್ಟ, ನಾವು ಗೆಲ್ಸಿರೋದು ನಿಮ್ಮನ್ನ ಒಳ್ಳೆ ಕೆಲಸ ಮಾಡಿ ಅಂತ ಹೊರತು ನಿಮ್ನ ಏನೇನೋ ಮಾಡಿ ನಿಮ್ಗೆ ಅಧಿಕಾರ ಕೊಟ್ಟಿಲ್ಲ. ನಾವು ಅಧಿಕಾರ ಕೊಟ್ಟಿರ್ಬೋದು, ಆದರೆ ನೀವೇನು ಬೇಕಾದ್ರೂ ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಆಗ ಪೂರ್ತಿ ನಾವು ವಿರೋಧಿಸ್ತೀವಿ. ಉಗ್ರವಾದ ಹೋರಾಟಗಳು ನಡೆಯುತ್ತೆ. ಇನ್ನೂ ಒಂದು ಈ ತಿಂಗಳ ಕೊನೆವರೆಗೂ ನಾವು ಟೈಮ್ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಐಸ್ ಕ್ರೀಮ್ ಪ್ಲ್ಯಾಂಟಲ್ಲಿ ಮಾಡಬಾರ್ದು. ಯಾಕಂದ್ರೆ ನೀವು ಸಾಲ ತಗೊಂಡು ನೀವು ಕಮ್ಮಿ ಮಾಡಿ 1 ರೂಪಾಯಿನ ರೈತರ ತಲೆ ಮೇಲೆ 1 ರೂಪಾಯಿ ಕಡಿಮೆ ಮಾಡಿ ಲಾಭ ಮಾಡಿ ಅದರಲ್ಲಿ 80 ಲಕ್ಷ ಬೋನಸ್ ತಗೊಂಡ್ರೆ ಅವರು. ನೀವು ವ್ಯಾಪಾರ ಮಾಡಿ ಅದನ್ನು ಉದ್ಧಾರ ಮಾಡಿ ಬೋನಸ್ ತಗೊಂಡಿಲ್ಲ. ಇದು ಘನಕಾರಿ ಕೆಲಸ. ಇದು 1 ರೂಪಾಯಿ ಕಮ್ಮಿ ಮಾಡಿ ಏನು ನೀವು ತಗೊಳ್ಳೋದು, ರೈತರ ತಲೆ ಮೇಲೆ ಹೊಡೆದ್ಬಿಟ್ಟು ನೀವು ಆಗಲ್ ದರೋಡೆ ಮಾಡ್ತಾರಲ್ಲ ಸರ್ ಇವರು. ಇವ್ರು 80 ಲಕ್ಷ ಬೋನಸ್ ಯಾಕೆ ತಗೋಬೇಕಾಯ್ತು?
ನೌಕರರಿಗೆ ಸರ್.
ಹಾ
ಸರ್, ಸ್ಪಷ್ಟವಾಗಿ ಹೇಳಿ ಸರ್.
ಸರ್,
ಸ್ಪಷ್ಟವಾಗಿ ಎಲ್ಲಿಂದ ಬೋನಸ್ ತಗೊಂಡಿರೋದು ಅಂತ.
ಸರ್ ನವೆಂಬರಿಂದ ಈಚೆಗೆ ನವೆಂಬರ್ 24ವರೆಗೂ ಲಾಸಲ್ಲಿ ಇರ್ತದೆ.
ಹಾಂ.
ಈಚೆಗೆ 1 ರೂಪಾಯಿ ಕಡಿಮೆ ಮಾಡ್ತಾರೆ.
ಹಾಂ.
ಈ 4 ತಿಂಗಳಲ್ಲಿ 1 ರೂಪಾಯಿ ಕಡಿಮೆ ಮಾಡಿ ಆಗ 3ರಿಂದ 4 ಕೋಟಿ ಲಾಭ ಬರ್ತದೆ.
ಹಾಂ.
ಲಾಭ ಬಂದಾಗ ಇವರು 80 ಲಕ್ಷ ಬೋನಸ್ ತಗೋತಾರೆ.
ಬೋನಸ್ ತಗೊಂಡು ಏನು ಮಾಡಿದ್ದಾರೆ?
ಅವರೇ ಸರ್ ಅಧಿಕಾರಿಗಳು ಬೋನಸ್ ತಗೊಳ್ಳೋದು.
ಅಲ್ಲ, ಬೋನಸ್ ಹಣನ ಅವರು ಅಧಿಕಾರಿಗಳು ಕೊಟ್ಟಿದ್ದೆ.
ಅಧಿಕಾರಿಗಳಿಗೆ
ಸಂಬಳದ ಥರ ಬೋನಸ್.
ಸಂಬಳದ ಬೋನಸ್ ತಗೊಂಡಿದ್ದಾರೆ.
ಹಾಂ.
ರೈತರಿಗೆ ಕೊಡೋ ದುಡ್ಡಲ್ಲಿ 1 ರೂಪಾಯಿ ಕಡಿಮೆ ಹಾಕಿ ಏನು 3 ಕೋಟಿ 4 ಕೋಟಿ ಉಳಿತು, ಅದನ್ನು ಅಧಿಕಾರಿಗಳು ಬೋನಸ್ ರೂಪದಲ್ಲಿ ಅವರು ಸಂಬಳ ತಗೊಂಡಿದ್ದಾರೆ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಮತ್ತೆ ಒಕ್ಕೂಟ ಲಾಭ ಮಾಡಿಲ್ಲ, ರೈತರು ಕೂಡ ದುಡ್ಡನ್ನು ಉಳಿಸಿ ಲಾಭ ತೋರಿಸಿದ್ದಾರೆ ಅವರು.
ಮತ್ತೆ ಇಲ್ಲಿ ಐಸ್ ಕ್ರೀಮ್ ಪ್ಲ್ಯಾಂಟು ಎಲ್ಲ ಕಡೆನೂ ಫೇಲ್ ಆಗಿದೆ ಅದು. ಈಗ ಹಾಸನದಲ್ಲಿ ಮಾಡಿದ್ದಾರೆ 20,000 ಲೀಟ್ರಿಗೆ, ಅಲ್ಲಿ ದಿನಕ್ಕೆ 6,000ರಿಂದ 7,000 ಲೀಟ್ರ್ ನಡೀತೆ, ಉಳಿದವೆಲ್ಲ ಉಳ್ಕೊತಾರೆ. ನಮ್ಮಲ್ಲಿ ಈಗ ಮೈಸೂರು ಇಲ್ಲ, ನಮ್ಮಲ್ಲಿ ಇವರು ಅಷ್ಟು ಖರ್ಚು ಮಾಡಿ ಯಾರಿಗೋಸ್ಕರ? ಕಮಿಷನ್ಗೋಸ್ಕರ. ಇದು ಸಿಬ್ಬಂದಿನ ಏನು ಭಾರಿ ತಗೊಳ್ಳಲ್ಲ, ಅದು ಒಂದು 5-6 ಜನ ಮುಗಿದೋಯ್ತು ಎಲ್ಲ ಮೆಕ್ಯಾನಿಸಮ್ ಅದು. ಹಾಗಾಗಿ ಇವರು 40 ಕೋಟಿಯಿಂದ 50 ಕೋಟಿ ರೂಪಾಯಿ ಸಾಲ, ಈಗಾಗಲೇ ಒಂದು 50 ಕೋಟಿ ಸಾಲ ಇದೆ, ಇದೊಂದು 50 ಕೋಟಿ ಸಾಲ, 100 ಕೋಟಿ ಸಾಲ ಆಯ್ತದೆ. ಅದೆಲ್ಲ ಯಾರ ತಲೆ ಮೇಲೆ ಬಿದ್ದದು? ರೈತರು. ನೀವು ಮಾಡಿ ಲಾಭ ಮಾಡಿ, ಲಾಭ ಮಾಡಿ ತೋರಿಸಿ, ಲಾಭ ಮಾಡಿ ನೀವು ಏನು ಬೇಕಾದ್ರೂ ಮಾಡಿ. ಹಾಗಾಗಿ ಸರ್ಕಾರ ಇದನ್ನ ಮಧ್ಯಪ್ರವೇಶ ಮಾಡಿ ಅದು ನಿಲ್ಲಿಸ್ಬೇಕು. ಇಲ್ಲ ನಮ್ಮದು ಉಗ್ರ ಹೋರಾಟ ಅದು. ಯಾವುದೇ ಕಾರಣಕ್ಕೂ ನಾವು KMF ಮುಚ್ಚಕ್ಕೆ ಈಗಾಗಲೇ ಎಲ್ಲ ಸಣ್ಣ ರೈತರು ಇವತ್ತು ಹಾಲನ್ನ ಎಲ್ಲ ನಂಬ್ಕೊಂಡು ಆ ಹಾಲಿಂದಲೇ ಇವತ್ತು ಸಿಕ್ಕಾಪಟ್ಟೆ ಎಲ್ಲ ಹಳ್ಳಿಗಳಲ್ಲಿ ಕೂಲಿ ಕಾರ್ಮಿಕರು ಇರ್ಬೋದು, ರೈತರು ಇರ್ಬೋದು, ಎಲ್ಲ ಇವತ್ತು ಹಾಲಿಂದಲೇ ಬದುಕ್ತಾರೆ. ಆ ಒಂದು ಎಲ್ಲ ದುಡ್ಡು ಇವತ್ತು KMF ದುಡ್ಡಿರೋದು ರೈತರದೇ, ಯಾರು ಸರ್ಕಾರದ ಏನು ಕೊಟ್ಟಿಲ್ಲ, ಎಲ್ಲ ದುಡ್ಡಿರೋದು ರೈತರ ಹಾಲಿನ ಮೇಲೆ ನಿಂತಿರೋದ್ರಿಂದ.